ಬೆಳೆದ ಬೆಳೆಗೆ ಎಲ್ಲಿ ಬೆಲೆಯೂ ಇಲ್ಲದೆ ಛಲವ ಬಿಡದೆ ಭೂಮಿಲಿ ನಿಂತನು. ಒಂದು ಹಗಲು ತನು ವ್ಯರ್ಥ ಮಾಡದೆ ಬಾನಿನೆತ್ತರ ಫಲವ ಕೊಟ್ಟನು. ಅನ್ನದಾತ, ಅನ್ನದಾತ, ಜನರ ಪಾಲಿನ ಸ್ನೇಹದಾತ, ತನ್ನುಸಿರವೇ.
ಭಾರತದ ಸಂಸ್ಕೃತಿಯಲ್ಲಿ ಹಬ್ಬಗಳು ಬಹುಮುಖ್ಯವಾದವು. ವಿಶೇಷವಾಗಿ ಗ್ರಾಮೀಣ ಕರ್ನಾಟಕದಲ್ಲಿ ಸಂಸ್ಕೃತಿಯ ಪ್ರತಿಬಿಂಬವಾಗಿ ಕೆಲ ಹಬ್ಬಗಳು ಹೆಚ್ಚು ಉಲ್ಲೇಖನೀಯವಾಗಿವೆ. ಅಂಥದ್ರಲ್ಲಿ ಒಂದು ಪ್ರಮುಖ ಹಬ್ಬವೇ ಕಾರು ಹುಣ್ಣಿಮೆ. ಪೂರ್ಣಚಂದ್ರ ದಿನದಂದು ಆಚರಿಸಲಾಗುವ ಹಬ್ಬ. ಕಾರು ಎಂದರೆ ಸಾಕು ಜಾನುವಾರುಗಳು, ವಿಶೇಷವಾಗಿ ಎತ್ತು, ಹಸು, ಮೇಕೆ ಇತ್ಯಾದಿ. ಈ ದಿನವನ್ನು ಕಾರುಗಳಿಗೆ ವಿಶ್ರಾಂತಿ ನೀಡುವ ಮತ್ತು ಅವುಗಳ ಸೇವೆಗಾಗಿ ಕೃತಜ್ಞತೆ ಸಲ್ಲಿಸುವ ದಿನವೆಂದು ಗ್ರಹಿಸಲಾಗುತ್ತದೆ. ಈ ಹಬ್ಬದಂದು ಮನೆಯಲ್ಲಿರುವ ಎಲ್ಲ ಸಾಕು ಜಾನುವಾರುಗಳನ್ನು ಸ್ನಾನ ಮಾಡಿಸಿ, ಬಣ್ಣದ ತೊಳೆದ ಬಟ್ಟೆ, ಹೂಮಾಲೆ, ಕುಂಕುಮವಾಡಿಸಿ ಅವರಿಗೆ ವಿಶೇಷ ಆಹಾರ ನೀಡಲಾಗುತ್ತದೆ. ಕೆಲ ಕಡೆ ಗಾಡಿ ಓಟದ ಸ್ಪರ್ಧೆಗಳು ಕೂಡ ಆಯೋಜಿಸುತ್ತಾರೆ. ಸಂಜೆ ವೇಳೆ ಜಾನುವಾರುಗಳಿಗೆ ಆರತಿ ಎತ್ತಿ ಹಾರೈಸುವ ಪದ್ಧತಿ ಇದೆ. ಈ ಹಬ್ಬವು ಕೃಷಿಯ ಮಹತ್ವವನ್ನು ಸ್ಮರಿಸಲು ಸಹಾಯ ಮಾಡುತ್ತದೆ. ಎತ್ತು ಹಸುಗಳ ಸೇವೆಯನ್ನು ನಮ್ಮ ಜೀವನದಲ್ಲಿ ಎಷ್ಟು ಅಮೂಲ್ಯ ಎಂಬುದನ್ನು ಈ ಹಬ್ಬದ ಮೂಲಕ ಮನಪಾಠ ಮಾಡಲಾಗುತ್ತದೆ. ಮಕ್ಕಳಿಗೆ ಸಹ ಸಹಜವಾಗಿ ಪ್ರಾಣಿಯ ಪ್ರೀತಿ ಅರಿವು ಮೂಡಿಸಲು ಇದು ಒಂದು ಅವಕಾಶವಾಗಿದೆ. ಈ ದಿನದಂದು ಕಲಬುರಗಿ ಜಿಲ್ಲೆಯಾದ್ಯಂತ ಕಾರು ಹುಣ್ಣಿಮೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು.